ಅಲ್ಲ, ಎಂತ ನನ್ನ ಮಗ ಇರ್ಬೇಕು ಇವನು. ಹಾಂ, ಪಾಟಿ ಉಗ್ದೋಳ ಹತ್ತು ಮುಂಡೆ. ಹಾಂ, ಅವ್ರ ಅಪ್ಪ ಅವ್ರ ಹತ್ತು ಮುಂಡುವರ್ ಮಾವನು ಎಷ್ಟೊಂದು ಮಾತಾಡಿದ್ರು. ನಮ್ಮ ಅವ್ನು ಹಿಂಗೆ ಅಂದ್ರಲ್ಲ ಅಂತ ಒಂದು ಮಾತು ಕೇಳಲಿಲ್ಲ ನನ್ನ ಮಗ. ನಂಟು ಸ್ನಾನ ಮಾಡಕ್ಕೆ ಮನೆ ಒಳಗೆ ಹೋಗಿ ಕುಂತಿದ್ದಾನಂತೆ ನಂಟು ಸ್ನಾನ ಮಾಡಕ್ಕೆ. ನೀವು ತೆಗ್ ಬೆಂಕಿ ಕಯ್ಯೋನ ಥೂ. ಓ ನಿಂಗಕ್ಕ, ಅದೇ ಒಬ್ಬೊಬ್ಳೆ ಮಾತಾಡ್ಕೊಂಡಿಯೇ? ಅಯ್ಯೋ, ಏನಿಲ್ಲ ಕದ್, ಬಕ್ಕ ಬಾ ಕುತ್ಕೋ. ಮಟನ್ ಹೇಳಿದ್ಯಾಕ? ಅಯ್ಯೋ ಬಾ ಸಾವಿತ್ರಕ್ಕ, ಯಾವ ಮಟನು ಬೇಡ, ಯಾವ ಚಿಕನು ಬೇಡ, ಯಾರು ತಿನ್ನಕವ? ಯಾರು ತಿನ್ನಕ್ಕೆ ಮಟನು ಚಿಕನ್ ತಗೊಂಡು ಬಾ. ಯಾವ ಮಟನು ತಗೊಳಕಿಲ್ಲ, ಚಿಕನು ತಗೊಳಕಿಲ್ಲ ಕತೆ. ಯಾರಿಗೆ ಬೇಕು ಅನ್ಸ್ಬಿಟ್ಟದೆ ಬಕ್ಕ. ಅದ ನೋಡು ಸಾವಿತ್ರಕ್ಕ, ನೋಡು ಒಬ್ರಾರಿಯ. ಹಾಂ, ಹಬ್ಬ ತಡು, ಮುದ್ಕ ಮುದ್ಕಿ ಏನು ಮಾಡ್ಕೊಂಡಿದಾರೆ ಏನು. ನಮ್ಮ ಅಜ್ಜಿಗೆ ಆದದ ಹೋಗದ ನೋಡದ ಮುಟ್ಟದ ಯಾವುದು ಜವಾಬ್ದಾರಿ ಇಲ್ವಲ್ಲ. ಹಾಂ, ನೋಡು ಸಾವಿತ್ರಕ್ಕ, ನೋಡು ಯಾವ ಥರದಲ್ಲಿ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು ತಿರುಗಿ ನೋಡ್ಬೇಡ್ದ. ಅವನು ಮಾಡೇ ಬತ್ತೀನಿ ಅಂತ ಅಂದವನು, ಅವನು ತಿರುಗಿ ನೋಡ್ನಿವಲ್ಲ. ಅವನು ಬಂದನೇನೋ ಅಂದ್ಬಿಟ್ಟು ಎಡೆಯೇ ಎತ್ತದಂಗೆ ಸಂದೆ ಗಂಟ್ಲು ಮುಡಿಕೊಂಡಿನಿ ಕನಕ. ಬಂದೇವ್ರು ಅಯ್ಯನ್ಗೋರ ಅಮ್ಮನ್ಗೂ ಧೂಪ ಹಾಕ್ಬಿಟ್ಟು ಹೋಗ್ಲಿ ಅಂದ್ಬಿಟ್ಟು ಎತ್ತಿನ ಎಡೆಯೇನೇನೆ ಎಂಟು ಗಂಟೆ ರಾತ್ರಿ ಎತ್ತೀನಿ ಗೊತ್ತಾ? ಈ ಬುದ್ಧಿ ಯಾಕೆ ಕಲಿಯೋದು, ಈ ಬುದ್ಧಿ ಕಲಿಯೋದು ಹೇಳ್ತೀಯ ನೀನು? ಅಲ್ಲ, ಯಾರ್ಯಾರೇ ಒಂಚೂರು ಜವಾಬ್ದಾರಿಯಾಗಿಲ್ವಲ್ಲ ಮನೆ ಒಳಗೆ. ಹಿಂಗಾದ್ರೆ ಮನೆ ಕುಲುವಕ, ಮನೆ ಕುಲುವ ಹೇಳ್ತೀಯಲ್ಲ ನೀನು? ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ ಸಾವಿತ್ರಕ್ಕ. ಏನಾರು ಮಾಡ್ಕೊಳ್ಳಿ, ಪೇಟೆ ಅಂತೂ ನಾನು ತಲೆ ಕೆಡ್ಸ್ಕೊಳಕಿಲ್ಲ ಕನಕ. ನಾನು ಯಾಕೆ ಈಗ ಹಬ್ಬ ಹುಣ್ಮೆ ಮಾಡೋದ್ಯಾಕೆ, ಎಡೆ ಮಡ್ಗೋದ್ಯಾಕೆ? ಯಾಕಕ್ಕ? ಅಯ್ಯೋ, ಬಂದ್ರು ಬರ್ಲಿ, ಬರ್ದರಿರ್ಲಿ, ಸುಮ್ಮನಿರು. ನೀನು ಯಾಕಕ್ಕ ಟೆನ್ಷನ್ ಮಾಡ್ಕೊಂಡು? ಅದು ಅವ್ರಿಗಿರ್ಬೇಕಾಗಿ ಜವಾಬ್ದಾರಿ ಯಾಕ? ಸುಮ್ಮನೆ ಮಾತಾಡೋದೆಲ್ಲ ಮಾತಾಡಿದ್ರೆ ಮಾತ್ಕೊಳ್ಳು ಸುಮ್ಮನೆ ಬರ್ತವೆ. ಈಗ ಅವ್ರ ಮೊಮ್ಮಕ್ಳಾದಾಗ ಅವ್ರಿಗೂ ಜವಾಬ್ದಾರಿ ಇರಬೇಕು, ಇವ್ರಿಗೂ ಜವಾಬ್ದಾರಿ. ಕೆಂಪಿಗೆ ಅಲ್ಲಿ ಸುಬ್ಬನ್ಗೆ ಅಲ್ಲಿ ಜವಾಬ್ದಾರಿ ಅನ್ನೋದು ಇರಬೇಕು. ಅವಳು ನೋಟಿಸ್ ಕಟ್ಕೊಂಡು ಕೂತಿರೋಳು ಅವಳು ಇನ್ನೆಲ್ಲಿ ಬಂದವಳು ನೀನು ಕೆಂಪಿ ಮಾಡು ಬಂಗ್ವ. ಅಯ್ಯೋ ಅಕ್ಕ ಸಾವಿತ್ರಕ್ಕ, ಅವಳಿಗೆ ಜವಾಬ್ದಾರಿ ಥೂ. ನಾವು ಒಬ್ಬರು ಸಟ ಏನಂತ ಕಲ್ಸಿದಾಳ ಬುದ್ಧಿಯ ಲೋಪರ್ ಮುಂಡೆ. ಅಯ್ಯೋ, ಎಷ್ಟು ಮಾತಾಡಿದ್ರು ಅಷ್ಟೇ, ಸುಮ್ಮನಿರ್ ನಿಂಗಕ್ಕ. ಅವನು ಸುಬ್ಬನ್ ಫೋನ್ ಮಾಡಿದ. ಆ ನನ್ನ ಮಗನಿಗೆ ಅಕ್ಕ ಫೋನ್ ಮಾಡೋದು ನಾನು ಅಲ್ಲಿ ಓಪರ್ ನನ್ನ ಮಗನಿಗೆ ಹೇಳ್ತೀಯಲ್ಲ ಸಾವಿತ್ರಕ್ಕ. ನನಗೆ ನಿಜವಾಗ್ಲೂ ಅಕ್ಕ ಎಷ್ಟು ಕೋಪ ಹತ್ತುತ್ತದೆ ಅಂದರೆ, ಹಬ್ಬ ನಾಳಿಕೆ ನಂಗೆ ಹೋಗಿ ಕಂಡವ್ರ ಮನೆ ಬಾಕ್ಲಲ್ಲಿ ಕುಂತವನಲ್ಲ ಇವಳು ಖಾಲಿ ಪಾಪ ಫೋನ್ ಮಾಡಲು ಸುಮ್ಮನೆ ಹೇಳೋದಲ್ಲ. ಅಮ್ಮ ಹಿಂಗೆ ಬಂದು ಹಿಂಗೆ ನೆನಿತಾ ಕುಂತ ನಿನ್ನ ಮಗ ಕಣಮ್ಮ, ಯಾಕಮ್ಮ ಹಿಂಗೆ ಬಂದಿದ್ದಾನೋ ಹಂಗೆ ಹಿಂಗೆ ಅಂತ ಅಂದ್ಲು. ನನಗೆ ಹೊಟ್ಟೆ ಉರಿದೋಯ್ತು. ಅಯ್ಯೋ, ನನ್ನ ಮಗನ ನಾನು ಅಷ್ಟು ಚೆನ್ನಾಗಿ ಸಾಕಿ ಸಲ್ವಿ, ಈಗ ಕಂಡವ್ರ ಮನೆ ಬಾಕ್ಲಲ್ಲಿ ಬಿಕ್ಸಕ್ಕೆ ನಂಗೆ ಕುಂತವನಲ್ಲ ಅಂದ್ಬಿಟ್ಟು ಸಾವಿತ್ರಕ್ಕ ನಿಜವಾಗ್ಲೂ ನನಗೆ ಹೊಸಿ ಬೇಜಾರಾಗಲಿಲ್ಲ ಕಣಕ್ಕ. ಆ ಪಾಟಿ ಬೇಜಾರಾಯಿತು. ಆಗ ನಾನು ಅಯ್ಯೋ ಏನಪ್ಪ ಮಾಡೋದು ಹಿಂಗಾಯ್ತಲ್ಲ ಅಂದ್ಬಿಟ್ಟು ಹೊಟ್ಟೆ ಉರ್ಕೊಂಡು ಅಕ್ಕ ಆಗ ದುಸು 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 ದುಸ್ನೆ ಓಡೋದ್ನ ಹೋಗಿ ನೋಡ್ತೀನಿ, ಈಚೆಲ್ಲಿ ಕುಂತವನೆ ಕನಕ. ಅದೇ ಹೇಳೋದ್ನಲ್ಲ ನಿನಗೆ, ಮುಣ್ಣು ನೆಲದಲ್ಲಿ ಕುಂತಿದ್ನ, ನನಗೆ ಹೊಟ್ಟೆ ಉರ್ದೋಯ್ತಲ್ಲೋ, ನಿನ್ನ ಬಾಯಲ್ಲಿ ಮುನ್ನಕಾಯಿ ಕುಂತಿದ್ದಿಲ್ಲ ಎದ್ನಡಿ, ಕಂಡವ್ರ ಮನೆ ಬಾಕಲ್ಕಾಯಿ ಅಂತ ಹಣೆ ಬರ ನಿನ್ಗೇನು ಬಂದಿದ್ದದು ನಾಯ ನೀನು, ಇನ್ನೊಬ್ಬರ ಮನೆ ಬಾಕಲ್ಕಾಯಿ ಕೂತಿದ್ದಿಲ್ಲ ಗುಲಾಮ ನೀನು, ನಡಿ ನೀನು ಅಂತ ಉಗ್ದಕ್ಕನ ಸಾವಿತ್ರಕ್ಕ. ಬರೋಕಿಲ್ಲ ನಾನು ಬರೋಕಿಲ್ಲ ಅಂದ. ಅಷ್ಟೊತ್ತಿಗೆ ಮುಂಡೆ ಕತ್ತೆ ಮುಂಡೆ ಬಂದು ಓಸಿ ಎಲ್ಲ ಕನಕ ಒಂದು ಮಾತಾಡೋ ಒಂದು ಮಾತು ಬಿಡ್ನಿಲ್ಲ ಕನಕ. ಅಂತೇಳು ಇಂತೇಳು ಅಂತೇಳು ಇಂತೇಳು ಅಂತ ಯಾವತ್ತೂ ಹಂಗೆ ಮಾತಾಡ್ತಿಲ್ಲ ಕಣ ಸಾವಿತ್ರಕ್ಕ. ಇಷ್ಟು ವರ್ಷ ಆದ್ರೂ ಮಳ್ಳಿ ಹಂಗೆ ಬರೋಳು, ತಿನ್ಬಿಟ್ಟು ಹೋಗೋಳು, ತರ್ಸಿ ತರ್ಸಿ ಬಾಡ ತಂದು ಹಾಕೋನು, ತಿನ್ಬಿಟ್ಟು ತಿನ್ಬಿಟ್ಟು ಹೋಗೋಳು, ಒಂದೊಂದು ಥರದಲ್ಲಿ ಮಾತಾಡಲಿಲ್ಲ. ಇನ್ನೇನು ಮಾಡೋದು ಇಂಥ ಕರ್ಮಗಿಡಿ ನನ್ನ ಮಕ್ಕಳನ್ನ ಎತ್ತಿರೋದು ಕಲ್ವನ್ ಕಣ್ಣ ನೀನೇನು ಉಸಿರು ಬಿಡ್ನಿಲ್ಲ ಕನಕ. ಬೋದ್ರು ಬೈಕಳ್ಳಿ ಅಂದ್ಬಿಟ್ಟು ಇವನಲ್ಲೋ ಬಲ ಹೋಗದ ಬಲ ಅಂತ ಕರ್ನ ಬರ್ನಿಲ್ಲ. ಬರ್ದೋದಾಗ ಇನ್ನೇನು ಮಾಡೋಕ್ಕದ ನಿನ್ನ ಎಷ್ಟು ಪುಟ್ಟಿದ್ದು ಅಂತ ನಾನು ಬಂದೀವಿ. ಆ ಇನ್ನು ಯಾವತ್ತೂ ನನ್ನ ಮನೆ ಒಳಗೆ ಸೇರ್ಸಕ್ಕಿಲ್ಲ ಇವನ್ನ ಅಂತ ಅಂತಿದ್ದು ಗುರ್ಸಟ್ಟಿ. ನಾನು ಇತ್ತಾಗ ಬಂದಮೇಲೆ ಮಾರನಾಗೆ ಮಳೆ ಬತ್ತಿತ್ತು ಅಂತ ನೆನೀತಿದ್ದೆ ಅಂದ್ಬಿಟ್ಟು ಒಳಗೆ ಕರ್ಕೊಂಡು ಈಗ ಹಬ್ಬ ಉಣ್ಮೇಲೆ ಮಾಡ್ಕೊಂಡು ಚೆನ್ನಾಗಿ ಉಣ್ಕೊ ತಿನ್ಕೊಂಡು ಅವ್ರೆ ಕನಕ.
ಏನ ಸರಿ ಕಂದ್ಬಿಡು ಅಲ್ಲ ಕನಕ. ಮತ್ತು ಆ ಬಾವುಟಕ್ಕೆ ಅದ್ಯಾಕೆ ಬಿದಿರು ಕುಣಿಸ್ಬಿಟ್ಟು ಮಾತಾಡಿದ್ರವ? ಈ ಮಾತೇ ಇಲ್ಲ ಕನಕ, ನನಗೆ ಗೊತ್ತಿಲ್ಲ. ಇವಳು ಗಂಗೆ ಮಳ್ಳಿ ಕನಕ ಇವಳು. ಅವಳಾರ ಹೇಳ್ಬೋದಾಗಿತ್ತಾನೆ ಬಾವ ಮನೆ ಒಳಗೆ ಹೋಗಿದ್ದಾನಂತೆ ಅಂತ ಹೇಳಕ್ಕಾಯ್ತಿತ್ತಿಲ್ವಾ? ಅವ್ವ ಅವ್ವ ಏನು ಒಂಚೂರು ಅಕ್ಕ ಹೇಳ್ತೀಯಲ್ಲ, ಒಂಚೂರೇ ಒಂಚೂರು ಅವಳು ಬಿಟ್ಕೊಡಕ್ಕಿಲ್ಲ ಕನಕ, ಉಸ್ರನ್ನೇ ಬಿಡಕ್ಕಿಲ್ಲ, ಮಳ್ಳಿ ಹಂಗಿರ್ತಾಳೆ. ಅಕ್ಕ ತಂಗಿ ಇಬ್ರು ಮಳ್ಳಿರು ಮಳ್ಳಿರೇ ಕಣವ. ಅವ್ರೇನು ಸಾಮಾನ್ಯದವ್ರು ಅವರು ಮಳ್ಳಿರು ಅನ್ಕೊಬಿಟ್ಟಿದೀಯೇ, ಭಾಳ ಮಳ್ಳಿರು ಕಣವ, ಅವ್ರೇನು ಸಾಮಾನ್ಯದವರಲ್ಲ. ಅವ್ವ ಅವ್ವ ಅದೇನು ಬುದ್ಧಿ ಕಲ್ತಿದ್ದಾರೋ ಏನೋ. ಮತ್ತೆ ಇನ್ಯಾಕೆ ನೀನು ಯತ್ನೆ ಮಾಡಿ ಹೋಗು. ಚೆನ್ನಾಗಿ ಅವನೆಲ್ಲ ಏನು ಮನೆ ಒಳಗೆ ಕರ್ಕೊಂಡ್ಮೇಲೆ ಊಟಕ್ಕೆ ಇಕ್ತಾರೆ ಇದ್ದಾರೆ, ಚೆನ್ನಾಗಿಲ್ದಾನ ಇದ್ದದ. ಈ ಔಟ ಔಟಕ್ಕೆ ನೋಟಿಸ್ ಕಳಿಸ್ತಾರೆ ಅಂತಿತಕ. ಅವಳು ಕೆಂಪಿನ ಮಾತಾಡಳಂತ ಹೇಳ್ತಿ ಮಾತಾಡ್ದಾನೆ ಅಲ್ಲಿದ್ದಾನ. ಅವಳು ಒಟ್ಟು ಕಾಳಿ ಅವ್ರ ಮನೆಗೆ ಹೋಯ್ತಿವಲ್ಲ, ಅದು ಗೊತ್ತಿಲ್ಲ ನನಗೆ. ಮನೆ ಒಳಗೆ ಹೋಗಿರೋದು ನಿಜವೇ. ಚೆನ್ನಾಗಿ ಮಾವಳಿ ಮೈ ಎಲ್ಲ ಮಾತಾಡ್ತಾರೆ ಕಿಟಕಿ ಕಣೆ ಕೇಳಿಸ್ಕೊಂಡೆ ನಾನು ಒಳಗೆ ಮಾತಾಡ್ಕೊತಿದ್ರು ಅಂದ್ಬಿಟ್ಟು ಫೋನ್ ಮಾಡಿ ಹೇಳಿದ್ಲು. ಹೇಳಿದ್ಮೇಲೆ ಏನಾದ್ರು ಮಾಡ್ಕೊಳ್ಳಿ, ಅವ್ರವ್ರೆ ಚೆನ್ನಾಗ್ತಾರೆ, ನಾವ್ಯಾಕೆ ನಿಷ್ಠುರ ಆಗ್ಬೇಕಕ್ಕ? ಹೇಳು ಸಾವಿತ್ರಕ್ಕ, ನೀನೇ ಸುಮ್ಮನೆ ಮಾತಾಡಿ ನಿಷ್ಠುರ ಆಗೋದು ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು ನಾನು ಆ ನನ್ನ ಮಗನ ಇನ್ನೂ ಕರೆಯೋಕ್ಕೂ ಹೋಯ್ಕಿಲ್ಲ. ಆ ನನ್ನ ಮಗನಿಗೆ ಸರಿಯಾದ ಕೆಲಸ ಮಾಡೋದೇ ಇಪ್ಪಟ್ಟು ನಾನು ಸುದ್ದಿಗೆ ಬಂದರೆ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ ಕನ್ ಸಾವಿತ್ರಕ್ಕ. ಅಲ್ಲ ಕನಕ, ಈ ನಾಟಕ ಮಾಡಬೇಕು, ಈ ನಾಟಕ ಕಲಿಬೇಕು ಅಂದ್ಬಿಟ್ಟು ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಿದಾರಕ್ಕ. ನಾನು ಹೋದಾಗ ಏನಾಗಿತ್ತಕ್ಕ? ಅಲ್ಲ ಒಂದು ಮಾತು ಬರ್ತದೆ ಹೋಯ್ತದೆ, ಅಮ್ಮ ಏನು ಮಾಡಿದಾಳೆ ಇವ್ನು ಮಾಡೋದಕ್ಕೆ, ಬನ್ನಿ ನಡ್ರಿ ಒಳಕ್ಕೆ ಅಂತ ನನ್ನ ಸಾವತಿ ಮಗಳು ಅನ್ನಿಲ್ಲ, ನನ್ನ ಹಾಟ್ಗಳು ಅನ್ನಿಲ್ಲ. ಬತ್ತಾನೆ ಪಿತ್ಯಮ್ಮ ಕೊನೆಯಮ್ಮ ಅನ್ಕೊಂಡು ಮಾತಾಡ್ಕೊಂಡು ಬರಲಿ. ಅವ್ರು ಬಂದ್ರು ಯಾಕ ಈಗೇನಂತ ಇದೇನೋ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀವು. ಅವ್ಳು ಕರ್ಕ ಬಂದ್ರುವೆ, ಅವ್ರು ಏನಾರು ರೋನು ಅವ್ರ ಅಪ್ಪನು ಬಂದ್ರು ಮಾತ್ರ ನಾನು ಮಾತ್ರವೇ ನಾನು ಮಾತಾಡ್ಸಕ್ಕಿಲ್ಲ ಕಣಕ್ಕ. ನಾನು ನೀನೇನಾರು ಅನ್ಕೋ, ನಾನೇನು ಸತ್ತು ಕೂಟ ನನಗೆ ಅವ್ರು ಕೂಟಂತ ನಾನು ಯಾವುದೇ ಕಾರಣಕ್ಕೂ ಮಾತಾಡಕ್ಕಿಲ್ಲ ನಾನು. ಅವಳು ಕೆಂಪಿ ಈಚೆ ಬರ್ನಿಲ್ವಾ? ಅವಳು ಇಲ್ಲಿ ಮನೇಲಿ ಇದ್ದಾಳೋ ಇಲ್ವೋ ನನಗೆ ಆ ಪಾಟಿ ಕೂಗಾಡ್ತೇವಿ ತಾನೆ ಬಂದು. ಅದಕ್ಕೆ ನನ್ನ ಗಂಡ ಮಾಡಿರೋ ತಪ್ಪಿಗೆ ಮತ್ತೆ ಯಾಕೆ ಬಂದಿರಿ ನೀವು ಅಂತ ರೋವನ್ಗೋರು ಅಪ್ಪನಿಗೂ ಅದ್ರಸ್ಕೊಂಡು ಒಳಗೆ ಕರ್ಕೊಂಡು ಹೋಗಿ ನೀವಲ್ಲ. ಅವಳು ಒಳಗಿದ್ರು ಮಳ್ಳಿ ಹಂಗೆ ಮಳ್ಳಿ ಹಂಗೆ ಬೋದ್ರು ಬೈಲಿ ಅನ್ಕೊಂಡು ಸುಮ್ಮನಿದ್ಲಲ್ಲ. ಎಷ್ಟು ಹೊಟ್ಟೆ ಉರಿಕಿಲ್ಲ ಸಾವಿತ್ರಕ್ಕ. ಅವ್ರನ್ನ ಅವ್ರನ್ನ ಅನ್ಕೊಂಡು ನಾನು ಇರಪರ ತ್ಯಾಗ ಮಾಡಿಬಿಟ್ಟು ನಾನು ಕುಂತೀವನಿಲ್ಲ. ಇವತ್ತು ಯಾರಿಗೂ ಬ್ಯಾಡವಾಗ್ಬಿಟ್ಟಿನಿಲ್ಲ ಸಾವಿತ್ರಕ್ಕ. ನೆನೆ ದಿವಸ ಊಟನೇ ಉಣ್ಣಿಲ್ಲ ಕಣಕ್ಕ, ಊಟನೇ ಉಣ್ಣಿಲ್ಲ ಗೊತ್ತಾ. ಇವ್ರು ತಮ್ಮಣ್ಣಂಗೆ ಮೂರು ಒಬ್ಬಿಟ್ಟ ಕೊಟ್ಟೆ ಎರಡು ತಿನ್ಕೊಂಡ್ಬಿಟ್ರು, ಅದೊಂದು ತಿನ್ಕಣ್ಣ. ನಾ ಕೊಡೆ ಬೇಯಿಸ್ತಾ ಬೇಯಿಸ್ತಾ ನಾ ಕೊಡೆ ತಿಂದೆ ಕಣಕ್ಕ ಅಷ್ಟೇ. ಇನ್ನು ಪಲ್ಯ ಆಗಿಲ್ಲ ನಾನು ಹಬ್ಬದ ದಿವಸ ಯಾಕೆ ಉಣ್ದಂಗಿರೋದು ಅಂದ್ಬಿಟ್ಟು ಒಂದೊಂದೇ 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 ಸೊಟ್ಟಷ್ಟು ಜಾಸ್ತಿ ಹಾಕೊಂಡಿಲ್ಲ. ಎಲ್ಲ ಒಂದೊಂದು ಚೂರು ತಿನ್ಬಿಟ್ಟು ನಾನು ಬಾಯಿಗೆ ನೀರು ಬಿಡ್ದಂಗೆ ನಾನು ಮನೆ ಕಣ್ಣಲ್ಲ. ಹಾಂ ಇವನು ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಅತ್ತೆ ಮನೆ ಸೇರ್ಕಣ್ಣಲ್ಲ ಈ ನನ್ನ ಮಗ. ಅವ್ನು ನೋಡ್ರಿ ಗೋವಿಂದ, ಅವನಿಗೆ ನಮ್ಮನೆ ಹಬ್ಬಕ್ಕಿಂತ ಅವ್ರ ಅತ್ತೆ ಮನೆ ಹಬ್ಬನೇ ಹೆಚ್ಚಾಯ್ತು, ಮಾದೇವ ಕೆಲಸವೇ ಹೆಚ್ಚಾಯ್ತು. ಇವರೆಲ್ಲ ದಿಕ್ಕೇಟಾಗಿ ಹಿಂಗೆ ಆಡ್ತಾವ್ರಲ್ಲ, ಏನು ಮಾಡಬೇಕು ಹೇಳು ಸಾವಿತ್ರಕ್ಕ, ಏನು ಮಾಡಬೇಕು ಅಂತ ಹೇಳು. ಹೋಗಿ ನಿಂಗಕ್ಕ ಹೋಗು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಎಷ್ಟು ತಲೆಗೆಡ್ಸ್ಕೊಂಡ್ರು ಅಷ್ಟೇ ಅವ್ರಿಗೆ. ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಇಲ್ಲಕ್ಕ, ನನ್ನ ಮಾತಾ ಕೇಳು ನೀನು. ಹೋಗು ಹೋಗು. ನನಗೆ ಹೊತ್ತ ಕೋಪಕ್ಕೆಕ್ಕ ಏನು ಮಾಡನೆ ಏನು ಮಾಡೋಣಕ್ಕ ನಾನು, ನನಗೆ ಭಾಳ ಕೋಪ ಹತ್ತದೆ ಕಣಕ್ಕ. ನನಗೆ ನಿಜವಾಗ್ಲೂ ಒಸಿ ಕೋಪ ಹತ್ತಕ್ಕಿಲ್ಲ. ನ್ಯಾಯಕ್ಕೆ ಸೇರಿಸ್ಬಿಟ್ಟು ಅದೇನು ತೀರ್ಮಾನ ಮಾಡ್ಬಿಡದ, ಅವ್ರ ಸವಾಸಗಳೇ ಬೇಡ ಅನ್ಕತೀನಿ. ಅಯ್ಯೋ ಸಾಯಂಕಾಲದಲ್ಲಿ ಎಲ್ಲೋಗಿ ಸತಿ ಸುಮ್ಮನೆ ಇರಕ್ಕ ನೀನು, ಅವೆಲ್ಲ ತಲೆಗೆಡ್ಸ್ಕೊಬೇಡ, ಅವ್ರವ್ರೆ ಸರಿ ಆಯ್ತಾರೆ. ನೀನು ಈಗ ಇಟ್ಟು ಮಾಡ್ಕೊ ಉಣ್ಕೊ ಸುಮ್ಮನಿರು. ಈಗ ಹೆಂಗೋ ನಿನ್ನ ಮಗ ಬೀದಿಲಿ ಕೂತಾನೆ ಅಂತ ಯತ್ನೆ ಮಾಡ್ತೀವಿ, ಈಗ ಮನೆಗೆ ಸೇರ್ಕೊಂಡಂತಾನೆ ಸುಮ್ಮನಿರು. ಎಷ್ಟು ಇಸ್ಕೊಂಡು ಇಸ್ಕೊಂಡಾರು ಇಸ್ಕೊಳ್ಳ ಅಂತ ಹೇಳಿ ಮೈನು ಮಗಳನ್ನುವೆ. ಇವಳು ಮಾತ್ರ ಅವಾಗ ಹಂಗೆ ಸುದ್ದಿನೇ ಎತ್ನಿಲ್ಲಕ್ಕ. ನಾನು ಹಂಗುವೆ ಕೇಳೋದು ಅನ್ಕಂಡೆ, ಅದೇ ಹಾಕ್ಬೇಕು ಸುಮ್ಮನೆ ಮಾತಾಡ್ಯಾಕೆ ನಿಶೂರಾಗಬೇಕು ನಾವು, ನಮ್ಮ ಮಾತ್ಕೊಳ್ಕೊಂಡ್ರೆ ಆಯ್ಕಿಲ್ಲ. ಅದಕ್ಕೆ ನಾನು ಏನು ಎತ್ನಿಲಾಕ ಹೋಗಕ್ಕ ಮಟನ್ ಗಿಟನ್ ತರ್ಸ್ಕೊಂಡು ಹೋಗು ತಮ್ಮಣಂಗು ನೀವು ಊಟ ಮಾಡಾಗಿ ಮಾಡ್ಕೊಂಡು. ಅದಕ್ಕೆ ಅವ್ರು ಬಂದ್ರಷ್ಟು ಬಿಟ್ರಷ್ಟು ನಿನ್ನ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಇಲ್ಲ ಇಲ್ಲ ಇಲ್ಲ, ನಿನ್ನ ತಲೆಗೆಡ್ಸ್ಕೊಳಕ್ ಹೋಗಿಲ್ಲ ಕನಕ. ನಾನು ನನ್ನ ಮಗ ನನ್ನ ಮಗ ಅಂತ ಅವನ್ನ ಅಷ್ಟೊಂದು ಪರ ವಹಿಸ್ಕೊಂಡಿದ್ಕೆ ಇವತ್ತು ಮುಂದ್ಗಡೆ ನಿಲ್ಸ್ಕೊಂಡು ಮುಗಿತಾ ಇದ್ರು ಮುಂಡೆ ಮಗ ಒಂದು ಮಾತು ಕೇಳಲಿಲ್ಲ. ಬೈಲಿ ಬಿಡವ ಅಂತಾನೆ. ಲೋ ನೋಡ್ಲ ಹೆಂಗೆ ಬೈತಿದಾರೆ ನೀನು ನಿನ್ನ ಮುಂದ್ಗಡೆ ಹಿಂಗೆಲ್ಲ ಬೈಸ್ತೀಯಲ್ಲ ನೀನು ಅಂದರೆ ಬೈಲಿ ಬಿಡು, ನಾನು ಇರ್ತೀನಿ ನಾನು ಮೋಸ ಮಾಡಿನ ಅದಕ್ಕೆ ಬೈತಾರೆ. ಮೋಸ ಮಾಡಿದ್ರೆ ನಾವನಾದ್ರೆ ಅವ್ನು ಬೋಗಿಸ್ಕೋಬೇಕು ಕನಕ. ನನಗೆ ನಾನೇ ಬರ್ ಬಂದಿತ್ತು ಸಾವಿತ್ರಕ್ಕ. ಅಯ್ಯೋ ಹೋಗವ ನಿನ್ನ ಮಗ ಅವ್ನು ಕರೆಕ್ಟಾಗಿದ್ದಿದ್ರೆ ಅವನು ಎಲ್ಲ ಸರಿಯಾಗಿರೋದು. ಹೋಗು ಸುಮ್ಮನೆ ಮಾಡಕ್ಕೆ ಕೆಲಸ ಇಲ್ಲ ಕತೆ. ಏನೋ ಅಂತಿದ್ರು ಅಂತಂಗೆ ಆಯ್ತು ಕಣ. ಹೋಗಕ್ಕ ಹೋಗು, ಏನಾರು ಒಂಚೂರು ತರ್ಸ್ಕೊಂಡು ಮಟನ್ ಗಿಟನ ಮಾಡಿ ಕೊಡೋಗು ತಮ್ಮಯ್ಯನಿಗೆ. ಅವತ್ತಿಂದ ಸರಿಯಾಗಿ ಊಟ ಮಾಡಿಲ್ಲ ಪಾಪ. ಆ ಮುರು ಏನು ಸಾಮಾನ್ಯದ ಮುರುನ ಎದ್ದೆಷ್ಟು ಹೊತ್ತಿಗೆ ಹೋದವನು ಎಲ್ಲಿಗೆ ಹೋಗಿದ್ದಾನೆ ಯಾತಕ್ಕೆ ಹಾಳು ಬಿದ್ದೋಗಿದ್ದಾನು. ಅವನಿಗೆ ಗ್ವಾಗ್ಯಾರ್ದು ತರ್ಸ್ಬಿಟ್ಟು ಮಾಡಿಕ್ಬೇಕು ಅಂತ ಏನು ಹಣೆ ಬರ. ನೆನ್ನೆದು ಅದೇ ಒಬ್ಬಿಟ್ಟನ್ ಸಾರು ಬಿಸಿ ಮಾಡಿ ಅಕ್ಕಿ ಯಾಕೆ ಮಾಡ್ತೀನಿ ತಿನ್ಲಾಕು. ಅವ್ನು ಗಣಣಿಯಾಗಿ ಮಾಡಿದ್ರೆ ಆಯ್ತದೆ ಕತೆ. ಅಯ್ಯೋ ಹಬ್ದಲಂಗಂದ್ರ ಆತದ ಹೋಗಕತ್ತಾಗೆ ಪಾಪ. ಇನ್ನೇನು ಇನ್ನೆಲ್ಗೆ ಓದೋದು ನೀವು ಮಾಡಿದ್ರೆ? ಅಯ್ಯೋ ಇಲ್ಲ, ಪದ್ಮನ್ನು ಪದ್ಮನ್ ಗಣ್ಣು ಬರೀ ಕೇಳಿದೆ ಹಬ್ಬಕ್ಕೆ ಕೇಳಕ್ಕೆ ಹೋಗಿದ್ನಲ್ಲಾಗ. ಓ ಹಬ್ಬದ ದಿವ್ಸ ಬರ್ದಾಕಾಗಿದ್ರೆ ಹೊರ್ತೊಡ್ಕಾರ ಬನ್ರವ ಅಂತ. ಅದಕ್ಕೆ ನೋಡದ ಅಣ್ಣ ಕರಿಯಣ್ಣ ಮರಿ ಕಡ್ದಾನಲ್ಲ ನಮ್ಮ ಇವಳಿಗೆ ಪದ್ಮನ್ಗೆ ತಲ್ಕಲ್ ಅಂದ್ರೆ ಇಷ್ಟ. ಅದಕ್ಕೆ ತಲೆನೋವೇ ಕಾಲು ಮುಡ್ಬಿಡೋಣ, ನಾವು ತಲ್ಕಲ್ ತಕತೀನಿ ಅಂತ ಅಂದಿನಿ. ಅದಕ್ಕೆ ತಲ್ಕಲ್ ಕತ್ತರಿಸ್ಕೊಂಡು ಸಾರು ಮಾಡಿಬಿಟ್ರೆ ಗಂಡು ಎರ್ತು ಬಂದು ಉಣ್ಕೊಂಡು ಸಾರಿಗೆ ತಗೊಂಡು ಒಲಿ ಐಕ್ಳಿಗೆ ಅಂದ್ಬಿಟ್ಟು ಬತ್ತೀವಿ ಅಂತಂದವ್ರೆ. ಅದಕ್ಕೆ ತಗೊಂಡು ಒಲಿ ಅಂತ ಕನಕ ಆಯ್ತು ದಾಕು. ನಮ್ಮ ಯಸೋದಿ ಬಂದೊಳ ಕಣೆ ಏನೋ ಹೇಳ್ಬಿಟ್ಟು ಬಂದೆ ಅವಳಿಗೂ. ನೋಡ್ತೀನಿ ಬತ್ತೀನಿ ಗಿತ್ತೀನಿ ಅಂದರೆ ಮಾಡ್ತೀನಿ ಅಕ್ಕ, ಇಲ್ವಾ ಮಾಡಕ್ಕಿಲ್ಲ ಕನಕ. ಬಂದರೆ ಉಂಡು ತಿನ್ಬಿಟ್ಟು ಹೋಲಿ ಬತ್ತೀನಿ ಅಂತ ಅಂದಿದ್ಲು. ಬಂದರು ಬರಲಿ, ಫೋನ್ ಮಾಡ್ತೀನಿ ಯಾವತ್ತಕ್ಕೂ ಮಾಡ್ಬಿಟ್ಟು ನಾನು ಬತ್ಕಿತೀನಿ ಅಂದ್ರೆ ಒಂದು ಎರಡು ಕೆ ಜಿ ಮಟನ್ ತಗೊಂಡು ಒಂದು ಕೆ ಜಿ ಚಿಕನ್ ತಗೋತೀನಿ ಸಾಕಲ್ಲಕ್ಕ. ಅಯ್ಯೋ ಸಾಕಾಯ್ತದ ಹಾಕು, ಎಷ್ಟು ಜನ ಕುಣ್ಣಕ್ಕೆ ಹಂಗೆ ಇಷ್ಟ ಎಲ್ಲ ನಾವು ಮಾಡ್ಕೊ ಬಂದ್ರು ನಮ್ಮನ್ನ ಹಿಂಗೆ ತೂ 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 ಅಂತ ನಮ್ಮನ್ನ ಹಿಂಗೆ ಉಗಿಸ್ಬಿಟ್ಟು ಇವತ್ತು ನಂಟು ನಡವಳಿಕೆ ಮಾಡ್ಕೊಂಡು ಕುಂತವ್ರಲ್ಲ, ಏನು ಅನ್ಬೇಕು ಹೇಳು ಮತ್ತೆ. ಏ ನಿಮ್ಮ ಸುಬ್ಬ ಸರಿ ಇಲ್ಲಕಂತ ಹೋಗಕ್ಕ, ಅವ್ನು ಬಿಗಿಯಾಗಿದ್ರೆ ಮನೆನೇ ಸರಿಯಾಗಿರೋದು, ಅವ್ನು ಸರಿ ಇಲ್ಲಕನ ಹೋಗು. ಅದಕ್ಕೆ ಎಷ್ಟು ದಿವ್ಸಕ್ಕೆ ಬಂದನು ಬರಲಿ ನನ್ನ ಮಗ, ಅವ್ನಿಗೆ ಇನ್ನೊಂದು ಫೋನ್ ಮಾಡಕ್ಕೆ ಹೋಗಿಲ್ಲ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.